ಇದು ಈ ಹಣ ಏನು ಬರ್ತದಲ್ಲ, ಈ ಡೆಲ್ಲಿದಿಂದ ಇಟ್ಕೊಂಡು ನೋಡಬಾರ್ದು, ರಾಷ್ಟ್ರವನ್ನ ಇಟ್ಕೊಂಡು ನೋಡ್ಬೇಕು. ರಾಷ್ಟ್ರ ಒಂದ್ ಸೆಕೆಂಡ್, ನೀವು ಯಾಕೆ ಅಷ್ಟೇ ಯಾಕೆ ಅವಸರದಾಗದಿರಿ?
ಅಲ್ಲಲ್ಲ,
ಬೆಂಗಳೂರು ದುಡ್ಡು ಬೇರೆ, ಕೇಂದ್ರ ಸರ್ಕಾರದ ದುಡ್ಡು ಬೇರೆ.
ಅದ ಹೆಂಗ್ ಬೇರೆ? ಅದ ಹೆಂಗ್ ಬೇರೆ?
ಅದೇ ಡೆಲ್ಲಿ ದುಡ್ಡು ಅಲ್ರಿ ಅದು. ಕೇಂದ್ರ ಸರ್ಕಾರದ್ದು ಅಂದ್ರೆ ಡೆಲ್ಲಿ ದುಡ್ಡು ಅಲ್ಲ.
ಅಲ್ಲ, ದಿಲ್ಲಿ ಅಂತಂದ್ರೆ ಅಲ್ಲ, ದಿಲ್ಲಿ ದೇಶ ಅಲ್ಲ, ದಿಲ್ಲಿ ದೇಶ ಅಲ್ಲ, ಕರ್ನಾಟಕ.
ಅದಕ್ಕೆ ನಾವು ಡೆಲ್ಲಿದೊಳಗೆ ಖರ್ಚು ಮಾಡ್ತೇವಂದ್ರೆ ಈ ಬೆಂಗಳೂರೊಳಗೆ ದುಡ್ಡೇನು ಜನರೇಟ್ ಮಾಡ್ತೇವಿ, ನಾವೆಲ್ಲ ಬರದ ನಾಡಿನಿಂದ ಬಂದು ಬಂದು ಇಲ್ಲಿ ಜನರೇಟ್ ಮಾಡಿರ್ತೀವಿ.
ಒಂದ್ ನಿಮಿಷ ಕೇಳಿ, ನನ್ಗೆ ಗೊತ್ತು. ಅಲ್ಲ, ಹೇಳ್ತೇನೆ ಕೇಳಿ. ಈಗ ಇಲ್ಲಿ ಅದೇ ರೀ ಹೇಳ್ತೀನಿ.
ಎಲ್ಲ ಇಂಟೆಲೆಕ್ಚುಯಲ್ಸ್ ಇಲ್ಲಿ ಬೆಂಗಳೂರವ್ರು ಇರೋದಿಲ್ಲ. ಈ ಕಂಪ್ಯಾರಿಸನ್ ಏನಿದೆ, ನೀವು ಡೆಲ್ಲಿ
ಅಲ್ಲ, ಈಗ ಇವತ್ತು ಬೆಂಗಳೂರಿದೆ, ಬೆಂಗಳೂರಿನಲ್ಲಿ 60% ಆದಾಯ ಬೆಂಗಳೂರಿಂದ ಬರ್ತದೆ. ಆದರೆ ಎಲ್ಲ ನಾವು ಬೆಂಗಳೂರು ಖರ್ಚು ಮಾಡ್ತೇವೆ. ಇವತ್ತು ಅದನ್ನು ನಮ್ಮೂರಿಗೂ ತೆಗೆದುಕೊಂಡು ಹೋಗ್ತೀವಿ, ಧಾರವಾಡಕ್ಕೂ ತೆಗೆದುಕೊಂಡು ಹೋಗ್ತೀವಿ, ಹಾಸನಿಗೂ ತೊಗೊಂಡು ಹೋಗ್ತೀವಿ, ಗುಲ್ಬರ್ಗಾಗೂ ತೊಗೊಂಡು ಹೋಗ್ತೀವಿ, ಮೈಸೂರಿಗೂ ತೊಗೊಂಡು ಹೋಗ್ತೀವಿ, ಆಮೇಲೆ ವರ್ಣಕ್ಕೂ ಕೂಡ ತೆಗೆದುಕೊಂಡು ಹೋಗ್ತೀವಿ. ಈ ವಾದ ಎಕ್ಸ್ಟೆಂಡ್ ಮಾಡಿದರೆ ಬೆಂಗಳೂರು ದುಡ್ಡು ಬೆಂಗಳೂರಿನಲ್ಲಿ ಇರಬೇಕು ಅಂದರೆ ವರ್ಣಕ್ಕೂ ದುಡ್ಡು ತೊಗೊಂಡು ಹೋಗೋಕ್ಕಾಗೋದಿಲ್ಲ, ಧಾರವಾಡಕ್ಕೂ ತೊಗೊಂಡು ಹೋಗೋಕ್ಕಾಗೋದಿಲ್ಲ. ಅಲ್ಲಲ್ಲ,
ಬೆಂಗಳೂರು ದುಡ್ಡು ಬೇರೆ, ಕೇಂದ್ರ ಸರ್ಕಾರದ ದುಡ್ಡು ಬೇರೆ.
ಅದು ಹೆಂಗೆ ಬೇರೆ? ಅದು ಹೆಂಗೆ ಬೇರೆ?
ಅದೇ ಡೆಲ್ಲಿ ದುಡ್ಡು ಅಲ್ರಿ ಅದು. ಕೇಂದ್ರ ಸರ್ಕಾರದ್ದು ಅಂದ್ರೆ ಡೆಲ್ಲಿ ದುಡ್ಡು ಅಲ್ಲ.
ಅಲ್ಲ, ದಿಲ್ಲಿ ಅಂತಂದ್ರೆ ಅಲ್ಲ, ದಿಲ್ಲಿ ದೇಶ ಅಲ್ಲ, ದಿಲ್ಲಿ ದೇಶ ಅಲ್ಲ, ಕರ್ನಾಟಕ.
ಅದಕ್ಕೆ ನಾವು ಡೆಲ್ಲಿದೊಳಗೆ ಖರ್ಚು ಮಾಡ್ತೇವಂದ್ರೆ ಈ ಬೆಂಗಳೂರೊಳಗೆ ದುಡ್ಡೇನು ಜನರೇಟ್ ಮಾಡ್ತೇವಿ, ನಾವೆಲ್ಲ ಬರದ ನಾಡಿನಿಂದ ಬಂದು ಬಂದು ಇಲ್ಲಿ ಜನರೇಟ್ ಮಾಡಿರ್ತೀವಿ.
ಒಂದ್ ನಿಮಿಷ ಕೇಳಿ, ನನ್ಗೆ ಗೊತ್ತು. ಅಲ್ಲ, ಹೇಳ್ತೇನೆ ಕೇಳಿ. ಈಗ ಇಲ್ಲಿ ಅದೇ ರೀ ಹೇಳ್ತೀನಿ.
ಎಲ್ಲ ಇಂಟೆಲೆಕ್ಚುಯಲ್ಸ್ ಇಲ್ಲಿ ಬೆಂಗಳೂರವ್ರು ಇರೋದಿಲ್ಲ. ಈ ಕಂಪ್ಯಾರಿಸನ್ ಏನಿದೆ, ನೀವು ಡೆಲ್ಲಿ ಕೇಳಿ ಅಲ್ಲ ಬಸವರಾಜ್ ಕೇಳ್ರಿ ಅಲ್ಲ,
ಅಲ್ಲ, ಈಗ ಒಂದ್ ನಿಮಿಷ ಕೇಳಿ, ನೀವು ಒಂದ್ ನಿಮಿಷ ಕೇಳಿ.
ಬೇರೆ ಬೇರೆ
ನಾನು
ಆಯ್ತು, ಮಾತಾಡ್ಲಿ, ಈಗ ಮಿನಿಸ್ಟರ್
ರಾಜ್ಯದಿಂದನೂ ಬೆಂಗಳೂರು ಬಂದಿದ್ದಾರಲ್ಲ,
ಬೇರೆ ಬೇರೆ ರಾಜ್ಯದಿಂದ ಬೆಂಗಳೂರು ಬಂದಿರ್ತಾರೆ.
ಮಾತಾಡ್ಲಿ.
ಒಂದ್ ನಿಮಿಷ
ನಾನು ಹೇಳಿದ್ನಲ್ಲ, ಇಲ್ಲಿ ಇಲ್ಲಿ
30% ಜನ ಬೆಂಗಳೂರಲ್ಲಿ ಇರೋರು ಬೇರೆ ಬೇರೆ
ಅಲ್ಲ ನೋಡಿ,
ರಿಜಿಸ್ಟರ್ ಆಗಿರೋ
ರಾಜ್ಯದಿಂದ
ಈಗ
ಕಂಪನಿ
ಬಂದಿದ್ದಾರೆ.
ಪ್ರತಿಪಕ್ಷ ನಾಯಕರು ಅವ್ರು ಮಾತಾಡ್ತಾರೆ.
ಬೇರೆ ಬೇರೆ ಕಡೆ ವ್ಯವಹಾರ ಆದ್ರೂ ಇಲ್ಲಿ ಅಕೌಂಟಿಗೆ ಬರ್ತದೆ,
see, if you
ನಮ್ಮ ಬೆಂಗಳೂರು ಹಣ ತಗೊಂಡೋಗಿ ವರ್ಣದಲ್ಲಿ ಖರ್ಚು ಮಾಡಿದ್ದಾರೆ
ಬೆಂಗಳೂರು ಅಕೌಂಟಿಗೆ ಬರ್ತದೆ. ನೀವು ಅರ್ಥ
yield for a minute,
ಬೆಂಗಳೂರು ಹಣನ.
ಮಾಡ್ಕೊಳ್ಳಿ, ಸಿಸ್ಟಮ್ ಅನ್ನು ಸ್ಟಡಿ ಮಾಡಿ.
if you yield for a minute I will speak.
One second,
Otherwise ನೀವು ನಿಂತಾಗ ನಾನು ನಿಂತು ಮಾತಾಡೋದು ಸರಿ ಅಲ್ಲ.
ಇಲ್ಲ, ಈಗ ಸದ್ಯಕ್ಕೆ ನನ್ನ ವಾದ ಪೂರ್ತಿ ಮಾಡ್ತೀನಿ.
ನೀವು ಒಂದ್ ನಿಮಿಷ ಈಲ್ಡ್ ಆದ್ರೆ ಸನ್ಮಾನ್ಯ
ಈಗ ಬೊಮ್ಮಾರ ಕೇಳುವ ಏನ್ ಹೇಳ್ತಾರೆ ಅಂತೇಳಿ.
ಅಧ್ಯಕ್ಷರು, ಯಾರು ಮಂತ್ರಿಗಳೇ
ಅಧ್ಯಕ್ಷರೇ,
Wait, will see.
ಇಲ್ಲ, ಯಾರು ಮಂತ್ರಿಗಳು ಇಲ್ಲ ಪೂರ್ತಿ ಎಲ್ಲ ಖಾಲಿ.
ಆಯ್ತಪ್ಪ, ಆಯ್ತಪ್ಪ, ಟೆನ್ಷನ್ ಮಾಡಬೇಡಿ. ಓ, ನೀವು ಈಗ ಬಂದದಲ್ಲ, ಅದೇ ಹಾಗೆ ಅಲ್ಲ, ಈಗ ಅಲ್ಲಿ ಮಾತಾಡ್ಲಿ,
ನಾನಿಲ್ಲ, ಹೊರಗಿದ್ದೆ ನಾನಿಲ್ಲ. ಆದ್ರೆ ಇಲ್ಲಿ ನೋಡ್ರಿ,
ಅವರಿಲ್ಲೇ
ಈಗ ಮಾತಾಡ್ಲಿ,
ಯಾರು ಮಂತ್ರಿಗಳು ಯಾರಿದಾರೆ?
ಹೊರಗಿದ್ದಾರೆ ಬಿಡಿ.
ಬರ್ತಾರೆ, ಈಗ ಬರ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಿಗೆ ಡೆಲ್ಲಿ ಸರ್ಕಾರವನ್ನು ರಕ್ಷಣೆ ಮಾಡೋದಕ್ಕೆ, ಅವರನ್ನು ಡಿಫೆಂಡ್ ಮಾಡೋದಕ್ಕೆ, ಅವರ ಪರವಾಗಿ ಮಾತಾಡೋದಕ್ಕೆ ನಮ್ಮದು ಏನೂ ಅಭ್ಯಂತರ ಇಲ್ಲ. ಆದರೆ ನಿಮ್ಮ ಆ ವೇಗದೊಳಗೆ ರಾಜ್ಯಗಳಿಗೆ, ದೇಶಕ್ಕೆ, ಜನಸಾಮಾನ್ಯನಿಗೆ ಇಂಥ ಅನುಭವಸ್ಥರಿಂದ ಸಂದೇಶ ಹೋಯ್ತಲ್ಲ ಅಂತ ಆಗಬಾರ್ದು ಅನ್ನೋದಕ್ಕೆ ನಾನು ಎದ್ದು ನಿಂತೆ. ಈಗ ಬೆಂಗಳೂರಲ್ಲಿ ಏನು ಜನರೇಟ್ ಆಗುತ್ತೆ, ಬೆಂಗಳೂರಿಗೆ ಮಾತ್ರ ಅಲ್ಲ. It is not just contribution of Bangalore, it is a contribution of the nation, it is a contribution of whole of Karnataka. ಅದನ್ನು ಗಮನಕ್ಕೆ ತೆಗೆದುಕೊಳ್ಬೇಕೇ ಹೊರತು ಅದೇ ರೀತಿಯಾಗಿ ಇದು ಈ ಹಣ ಏನು ಬರ್ತದಲ್ಲ, ಈ ಡೆಲ್ಲಿದಿಂದ ಇಟ್ಕೊಂಡು ನೋಡಬಾರ್ದು, ರಾಷ್ಟ್ರವನ್ನು ಇಟ್ಕೊಂಡು ನೋಡ್ಬೇಕು. ರಾಷ್ಟ್ರ ಒಂದು ಸೆಕೆಂಡ್, ನೀವು ಯಾಕೆ ಅಷ್ಟೇ ಯಾಕೆ ಅವಸರದಾಗಿದ್ದೀರಿ? This is not fair, Ashok.
ಈಗ ಪಾಯಿಂಟ್ ಹೇಳಿದ್ರಲ್ಲ.
No, if you don't want interruption, will sit. ಆದರೆ ತಪ್ಪು ಸಂದೇಶ ಹೋಗಬಾರ್ದು ಅಂತ ನಿಂತಿದ್ದೇನೆ. ನಾನು ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ. ಈ ಕೇಂದ್ರ ಸರ್ಕಾರದವರು ಹಂಚಿಕೆ ಸರಿಯಾಗಿ ಮಾಡಬೇಕು, ಹಂಚಿಕೆ ಸರಿಯಾಗಿ ಮಾಡಿಲ್ಲ ಅನ್ನುವಂಥ ನಮ್ಮ ಮುಖ್ಯಮಂತ್ರಿಗಳ ಮಾತೇನಿದೆ, ಅದನ್ನು ನೀವು ಏನು ಅಂಕಿಅಂಶ ಹೇಳಿದ್ರು ಅದನ್ನು ಸಂದೇಶ ಬದಲಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ವಾಸ್ತವಿಕ ಸಂಗತಿ. ಆದ್ದರಿಂದ ಅದು ಏನೋ ಮಾಡಿ ಬೆಂಗಳೂರನ್ನ ಇದನ್ನು ಮಾಡಿ ಮತ್ತೊಂದು ಮಾಡಿ ಮಾಡಬೇಡ್ರಿ ಅಂತ ಕೇಳ್ತೀನಿ.
ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದೇ ನಿಮಿಷ ತಾಳು.
ನಿಮ್ಮ ಆದಾಯ ಕಡಿಮೆ ಆಗಿದೆ, ಖರ್ಚು ಕಮ್ಮಿ ಆಗಿದೆ.